ಗುರುಗಳೇ, ಹಾ ಗುರುಗಳೇ.
ಹಾ ಕುಮಿಯವರೇ, ಹೇಳಪ್ಪ.
ಮಾತಾಡ್ಬೇಕಂತೆ ಓಲ್ಡ್ ಅಲ್ಲಿ ಅವನೇ.
ಹಾ ಹಾ.
ಅವನೇ ಮಾಡಿದ್ದ, ಈಗ ಮಾತಾಡ್ಬೇಕು ಸ್ವಾಮಿಗಳ ಹತ್ರ ಅಂದ.
ಹ್ಮ್.
ಕಾನ್ಫರೆನ್ಸ್ ಹಾಕ್ಲಾ?
ಪರವಾಗಿಲ್ವಾ?
ನೀವು ಪರವಾಗಿಲ್ಲ, ನಾನು ಇವಾಗ ಹೇಳಿದೀನಿ.
ನೀವೇ ಮಾತಾಡ್ಬಿಡ್ತೀರಾ? ಹ್ಮ್.
ಏನ್ ಹಂಗೇನ್ ಮಾತಲ್ಲ, ಸ್ವಾಮಿಗಳ ತರನೇ ಮಾತಾಡ್ತೀನಿ ಅಂದ. ಆಯ್ತಿರು ಅಂತ ಹೇಳ್ದೆ, ಹಾಕ್ತಿರೋ.
ಹ್ಮ್. ಸರಿಯಪ್ಪ. ಹ್ಮ್.
ಮೂರ್ತಿ.
ನಾಯ್ಕ್ರ.
ಗುರುಗಳವ್ರೆ, ಮಾತಾಡು.
ಹಲೋ.
ಹಲೋ ಹಲೋ.
ಸ್ವಾಮಿ ನಮಸ್ತೆ.
ಹೇಳಪ್ಪ.
ಹೇಗಿದ್ದೀರಿ ಸ್ವಾಮಿ?
ಏನಪ್ಪ ನೀನು ಬೆಂಕಿ ಅಂಟಿಸ್ತಾ ಇದೆಯಲ್ಲ, ಅಂಟಿಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ.
ಹಾ.
ಆದರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇನಲ್ಲ.
ಹಾ.
ನನಗೆ ಸಾಕಷ್ಟು ಜನ ಬೀದಿಗೆ ಬಿದ್ದಿರೋರು, ಹಿಂದೆ ಬಿದ್ದಿರೋರು, ನಾನು ಸುಮಾರು ನಾಯಿ ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಹಾ. ಹಾ ಸರ್.
ಆದರೆ ನೀನು ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಹಾ.
ನೀನೊಬ್ಬ ವಿದ್ಯಾವಂತ.
ಹಾ ಹಾ.
ನಾನು ಮೊದಲನೇ ಸತಿ ನೀನು ನೋಡಿದಾಗ ನೀನು ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ, ಅವಾಗೊಬ್ಬ ಸಂಸ್ಕಾರವಂತ ಅನ್ಕೊಂಡಿದ್ದೆ.
ಹಾ ಸರ್. ಹಾ.
ನೀನು ಸಂಸ್ಕಾರ ಚೆನ್ನಾಗಿ ತೋರಿಸ್ದೆ ನೀನು.
ಹಾ.
ಹ್ಮ್. ಆಗ್ಲಿ, ಒಳ್ಳೇದಾಗ್ಲಿ.
ಆಯ್ತ್ ಬಿಡ್ರಿ ಗುರುಗಳೇ, ಏನ್ ಆಗಿದ್ದಾಗೈತೆ ಬಿಡ್ರಿ, ಏನಿಲ್ಲ, ಏನೋ ಮಾತಾಡ್ಬೇಕು ಅಂತ ಬಯಸ್ದ ಮೂರ್ತಿ.
ಹ್ಮ್. ಅಲ್ಲ,
ಏನೋ
ಹಾ ಸರ್.
ಆದ್ರೂ ಒಬ್ಬ
ಹಾ ಹಾ ನಾಯ್ಕ.
ಆಗಿದ್ ಕೆಟ್ಟಗಳಿಗೆ ಆಗೋಗ್ಬಿಟ್ಟಿದೆ.
ಮಕ್ಕಳೊಂದಿಗನ್ನ ನನ್ನಿಂದ ಇಷ್ಟು ನೀನು ಯೋಚನೆ ಮಾಡು. ನೀನು ಬಂದು ನೋಡಿದ್ಯಾ, ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು.
ಹಾ ಸರ್. ಹಾ.
ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ, ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ. ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ಮ ಜೊತೆ ಇರ್ತೀನಿ, ನಮಗೂ ಒಂದು ಸಂತೋಷ.
ಹಾ.
ಯಾಕೆಂದ್ರೆ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಿದ್ರಿ, ನನ್ನಿಂದ ಏನಾಗಬೇಕು, ಅಥವಾ ನೀವು ನನ್ನ ಜೊತೆಲಿದ್ರೆ ನಂಗೆ ಏನಾದ್ರು ಬೇರೆ ಅನುಕೂಲ ಆಗುತ್ತೆ ಸ್ವಾಮೀಜಿ.
ಹಾ
ಈ ಮಾತು ಹೇಗಿದೆ?
ಹಾ.
ಈ ತರ ನಾನು ಅಯ್ಯೋ ಅನ್ಸದ್ರಲ್ಲಿ ನಿಂಗೆ ಏನಪ್ಪ ಪುಣ್ಯ?
ಹ್ಮ್.
ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದು ಕರ್ಪೂರ ಅನ್ಸಿದ್ರೆ ನಿಂಗೆ ಅದು ಬಂದಿರೋ ಭಾಗ್ಯ ಏನಪ್ಪ? ಯೋಚನೆ ಮಾಡು.
ಹಾ ಸರ್.
ಎಲ್ಲಾ ಕಡೆ ನೋಡು, ಕೈ ಇಡೋ ಎಲ್ಲಾ ಕಡೆನೂ ನಮಗೆ ಬರುತ್ತೆ ಅಂತಲ್ಲ, ಕೈ ಇಡೋ
ಮೂರ್ತಿ, ಆ ಗುರುಗಳು ಕಷ್ಟಪಟ್ಟಿರೋದ್ ಬಾಧೆ ಬಿದ್ದು ಹೇಳ್ತಾರ, ಅರ್ಥ ಮಾಡ್ಕೋ.
ಸ್ವಾಮಿ.
ಎಲ್ಲಾ ಕಡೆನೂ ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ. ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ?
ಹಾ ಸರ್.
ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ?
ಹಾ. ಹಾ ಸರ್.
ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲಿಂದ ಬರ್ತಾರೆ? ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ.
ಹ್ಮ್.
ಹೋಗ್ಲಿ, ನಾನು 18 ವರ್ಷ ಈ ಮಾಧ್ಯಮದಲ್ಲಿದ್ದೇನಲ್ಲ, ಒಂದ್ ದಿವಸ ಒಂದು ನೆಗೆಟಿವ್ ನೋಡಿದ್ಯಲ್ಲ?
ಹಾ ಸರ್. ಹಾ.
ಅದ್ಯಾವುದೋ CD ಕೇಸ್ ಇಟ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು.
ಹಾ.
ಅದ್ರದ್ದು ಒಳ್ಳೆ ಚರಿತ್ರೆ ಗೊತ್ತಾ ನಿನಗೆ? ಏನ್ ಕತೆ ಆಗಿತ್ತು ಅದು ಅಂತ? ಅದ್ರ ಬಗ್ಗೆ ನಿಂಗೆ ಏನಾದ್ರು ಸಂಪೂರ್ಣ ಮಾಹಿತಿ ಇದೆಯಾ ನಿನ್ನ ಹತ್ರ?
ಹಾ ಸರ್.
ಏಕಾಏಕಿ ಹೊಡೆದು ಬಿಟ್ರಿ.
ಹಾ ಸರ್.
ಆ ಹೆಣ್ಮಗಳು ನಾಲ್ಗೆ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ಅವ್ರ ತಾಯಿ ಹೊಟ್ಟೆಲಿ ಹುಟ್ಟಿದಾಳ, ಕಂಡೋರ್ ಹೊಟ್ಟೆಲಿ ಹುಟ್ಟಿದಾಳ ಅವಳು.
ಹಾ.
ಮಾಡ್ಬೋದು ಆ ಕೆಲಸ?
ಹಾ ಸರ್.
ನಾನಂತೂ ದೇವ್ರ ಮುಂದೆ ನಿಂತು ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ.
ಹಾ ಸರ್.
ಆದರೆ ಅದು ಒಳ್ಳೇದಾಗಲ್ಲಮ್ಮ. ಅದು ಯಾವತ್ತೂ ನೋಡು, ಒಂದು ವಿಚಾರ ತಿಳ್ಕೊ, ಯಾರಿಗ್ ಮಾಡಬೇಕು, ಯಾರು ತಡಿಯೋರ್ಗೆ ಮಾಡಿದ್ರೆ ತಡೀತಾರೆ.
ಹಾ ಸರ್.
ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬಿ ಅಸ್ತ್ರ ಬಿಡೋದು. ನಾನು ಎಷ್ಟು ನೊಂದಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ 3 ದಿವಸದಿಂದ.
ಹಾ ಸರ್.
ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು, ನನಗೆ ಮಾಡಿದ್ದು? ಒಂದ್ ದಿವಸಕ್ಕೆ ನಿನ್ಗೆ ಆಲೋಚನೆ ಬರಲಿಲ್ವಾ? ನಾನೊಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ, ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನಿಂಗೆ ಬರಲಿಲ್ವಾ? ನೀನು ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು.
ಹಾ ಸರ್.
ಯಾವತ್ತು ಎಲ್ಲ ನೋಡು, ಎಲ್ಲಿ ಕೈ ಹಾಕಬೇಕು ಅಲ್ಲಿ ಹಾಕಬೇಕು, ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು.
ಆಯ್ತ್ ಬಿಡ್ರಿ ಗುರುಗಳೇ.
ಅದು ನಾನು ಬೇಡ ಅಂತ ಹೇಳಲ್ಲ, ಅದು ನಿನ್ನ ವೃತ್ತಿ ಧರ್ಮ. ಆದರೆ ಕನಿಷ್ಠ ಪಕ್ಷ ನಾವು ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಎಲ್ಲಿ ಈಗ ನಿನ್ನ ತಾಯಿ ನಿನ್ನ ಹೆಂಡತಿ ಮಕ್ಕಳು ನಿನಗೆ ನಿನ್ನ ಮದುವೆ ಆಗಿದೆಯಾ?
ಹಾ ಸರ್.
ಇನ್ನ ಆಗಿಲ್ಲ ಅವ್ನು.
ಇಲ್ಲ ಸರ್.
ಮದುವೆ ಇಲ್ಲ. ಹೋಗ್ಲಿ, ನಿನ್ನ ತಾಯಿ ತಂದೆ ಇದ್ದಾರಪ್ಪ ನಿಂಗೆ?
ಹಾಂ. ಇದಾರೆ ಇದಾರೆ ಸ್ವಾಮಿ.
ಮತ್ತೆ ನಿನ್ನ ತಾಯಿ, ಅಟ್ಲೀಸ್ಟ್ ನಿನ್ನ ತಾಯಿನ ನನ್ನ ಕಾರ್ಯಕ್ರಮ ನೋಡ್ತಿರ್ತಾರೆ. ನಿನ್ನ ತಾಯಿ ಇಲ್ದಿರು ನಿನ್ನ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ 8 ಗಂಟೆಯಿಂದ 9ವರೆಗೂ ನಿನ್ನ ರೋಡಲ್ಲಿ ನಡೆದ್ರೆ ನನ್ನ ವಾಯ್ಸ್ ಕೇಳಿಸುತ್ತೆ.
ಹಾಂ ಸರ್.
ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಅನ್ನೋದಾದ್ರೂ ನಿನಗೆ ಆ ಜ್ಞಾನ ಬರಲಿಲ್ವಾ? ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ. ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು, ಆ ಹೆಣ್ಣು ಮಗಳು ಮಾತಾಡೋ ರೀತಿ. ನಾನು ಅವನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವ್ನು ನಾನು ತೊಗೊಂಡೋಗಿ ನನ್ನ ಕೋರ್ಟಿಗೆ ಇಳಿಸ್ಬೇಕಾಯ್ತು. ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು?
ಹಾಂ ಸರ್.
ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ, ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಿದಾರೆ, ನನಗೆ ಕಷ್ಟ ಆಗ್ತಿದೆ, ಕೋರ್ಟ್ ಕಲಿಯೋಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟಲ್ಲಿ ನಿಂತ್ಕೊಳ್ಳೆ.
ಹಾಂ ಸರ್. ಹಾಂ ಸರ್.
ಸ್ವಾಮಿ, ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ, ಅಂಥದ್ದು ಇವನೊಬ್ಬನ ಮನಸ್ಸಲ್ಲಿ ಯಾಕೆ, ಇವನೊಬ್ಬನ ಫ್ಯಾಮಿಲಿಯಲ್ಲಿ ಯಾಕೆ ನೋವು ಬರಬೇಕು, ಅವ್ನು ನೋವಬಾರ್ದು ಅಂತ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿಯಲ್ಲಿ ನಾನು ಅಂತ ಹೇಳಿದ್ದೀನಿ, ಆಯಿತು ಬಿಟ್ಬಿಡಿ ಸಾಕು, ಇನ್ನು ಅವ್ನು ನಡ್ಸೋದು ಬೇಡ ಕೋರ್ಟ್ಗೆ ಅಂತ.
ಹಾಂ ಸರ್.
ಹಾಗೆ ಬಂದು ವಾಪಸ್ ತೊಗೊಂಡಿರೋದು.
ಹಾಂ ಸರ್.
ದಮ್ಮಿಲ್ದಿರಲ್ಲ, ನಡ್ಸೋಕ್ಕಾಗ್ದಿರಲ್ಲ.
ಹ್ಞೂ. ಹಾಂ ಸರ್. ಹಾಂ ಸರ್.
ಆದರೂ ನೀನು ತುಂಬ ನೋವು ಕೊಟ್ಟಪ್ಪ ನೀನು.
ಮೂರ್ತಿ, ಆ ಬಾಧೆ ಅವ್ರು ಹೇಳ್ಕೊಂಡ್ರು, ಅವ್ರ ಬಾಧೆ ಗೊತ್ತಾಯ್ತಾ?
ಹಾಂ ಹಾಂ ನಾಯ್ಕರ.
ಅವ್ರು ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವ್ರು ಅಷ್ಟು ನೋವು ತಿಂದವ್ರೆ, ಬೇಜಾರ್ ಮಾಡ್ಕೊಂಬೇಡ ಆಯ್ತಾ?
ಸ್ವಾಮಿ, ಈಗ ಏನ್ ಮಾಡೋಣ ಸ್ವಾಮಿ?
ಹಾ, ಅಷ್ಟೇ.
ನೋಡಪ್ಪ, ನೀನು ಏನು ಮಾಡ್ತೀಯೋ ನೋಡು. ನಿನಗೆ ಹೀಗೆ ನಾನು ಮುಂದುವರಿಸಿ ನನಗೆ ನಯ್ಯೋ ಅನಿಸ್ಬೇಕು, ನಂಗೆ ನೋವು ಕೊಡಬೇಕು ಅನ್ನೋದೇ
ಹಾಂ ಸರ್.
ಅನ್ಸಲ್ಲ ಬಿಡಿ ಸ್ವಾಮಿ,
ಆದರೆ ಅಲ್ಲ, ಅನ್ಸಿದ್ರು ನಿನಗೆ
ಇಲ್ಲ.
ಅನ್ಸಲ್ಲ ಬಿಡಿ ಸ್ವಾಮಿ.
ಸಂತೋಷ ಆಗುತ್ತೆ, ನಿನಗೆ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ, ಅಥವಾ ಇದ್ರ ನಿಂತ್ಕೊಂಡು ಇನ್ನಾರೋ ನಿಂಗೆ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದರೆ ನೀನು ಧೈರ್ಯವಾಗಿ ಮಾಡು, ನಿನಗೆ ದೇವ್ರ ಬುದ್ಧಿ ಕೊಟ್ಟಂಗೆ ಮಾಡು.
ಹಾಂ.
ನಾನಂತೂ ನೋಡು, ನೀನು ಮಾಡ್ತೀಯ ಅಂತ ನಾನು ಸಾಯಲ್ಲ.
ಹಾಂ ಸರ್.
ನಾನು ಬದುಕಿರೋ ವರ್ಷ ನನ್ನ ಹಣೆಯಲ್ಲಿ ದೇವ್ರು ಏನು ಬರ್ದಿದ್ದಾನೋ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ.
ಹಾಂ ಸರ್.
ಹಾಗೆ ನಿನಗೆ ದೇವ್ರು ಇದನ್ನೇ ಬುದ್ಧಿ ಕೊಟ್ಟು ಇದರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು, ಇದರಲ್ಲೇ ನೀನು ಡಿಪಾಸಿಟ್ ತೊಗೋಬೇಕು ಅಂದರೆ ಮಾಡು, ದೇವ್ರು ನಿಂಗೆ ಚೆನ್ನಾಗಿಟ್ಟಿರಲಿ.
ಹಾಂ ಸರ್.
ನಾನು ಈಗಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ, ನೀನು ಚೆನ್ನಾಗಿರಪ್ಪ, ನೀನು ನಿನ್ನ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ರಿ, ಒಳ್ಳೇದಾಗಲಿ.
Daily 500.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.